ಮಂಗೆ ತಾ ಕಿಂಗೆ ತಾ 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 ಅಮಾಗಿ ತಾ ತಾ ತಾ.
ತಾ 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 ಎಲ್ಲಿ ಕೊಡ್ಬೇಕು ನಿನಗ?
ಹದಗೆಟ್ಟ ಹೋಗತಿ ಜೀವನ ಓನ ಮಾಡವಲ್ಲೋ ನಿಮ್ಮವನ, ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ ಹಿಡಿದಿನಿ ನೌಕ್ರೀನ, ಹಗಲತ ಕೊಟ್ಟಿ ನನ್ನ ಮಣ್ಣ, ದೇವರು ಬುದ್ಧಿ ಕೊಟ್ಟಲೇನ, ತಿಳಿದಿತ್ತಿ ನನ್ನ ಪ್ರಾಣ, ಮಾಡಿ ನೀ ಮೋಸಾನ. ಹದಗೆಟ್ಟ ಹೋಗತಿ ಜೀವನ ಓನ ಮಾಡವಲ್ಲೋ ನಿಮ್ಮವನ, ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿದ ಹಿಡಿದಿನಿ ನೌಕ್ರೀನ.
Aku kok dadine ra anu.
ಇರಲ್ಲ ನನ್ನೂರ. ಕಾಲೆತ್ ನೋಡುನು.
ನಂಬಲಿಲ್ಲ ಹುಡುಗ್ಯಾರ.
ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲ ದೂರ, ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲ ದೂರ. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा बिना रखा रखा है.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಮುರುಳ ಹಾಕೊಡದೆ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೀನಿ ಕೈ, ನಡಬರಕ ಕೊಟ್ಟೀನಿ ಕೈ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ. ನಮ್ಮದ ಸೋಗ ತಕ್ಕೊಂಡ ಬರತೀನಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ.
ಏಯ್!
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಗೆಳೆಯನ ಮೆಟ್ಟುವ ಚಪ್ಪಲ್ಲ ಹರಿದಂತ ಬಿಟ್ಟಿನಿ, ನಿನ್ನ ಗಂಡನಗಿಂತ ಮೊದಲ ನಿನ್ನ ಮೈ ಹೋಗಣ ಮುಟ್ಟಿನಿ. ಕುಂತಲ್ಲ ಹಾಡಿಗೆ ಹಾಡುಣಿಸಿ ನಿನ್ನ ಕೈಯ ಬಿಡುತ್ತಿನ ಹೋಗ ಹುಡುಗಿ, ನಾಯಿಗೆ ಹೋಲಿಸಿ, ನಾಯಿಗೆ ಹೋಲಿಸಿ, ನಾಯಿಗೆ ಹೋಲಿಸಿ.
ಒಡಿತು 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 ನನ್ನ ಗಡಿಗೆ. ಏಯ್, ಯಾವ ನಿನ್ನ ಕಣ್ಣಿಗೆ ಕಾಣ್ತಲ್ಲ, ಕಣ್ಣಿನ ಮನ್ಯಾಗಿನ ಇಟ್ಟು ಬಂದಿಯೋ.
ಅಲ್ರಿ ಬಾಯವರ, ನಮ್ಮ ಕಣ್ಣ ನಾವು ಮನ್ಯಾಗ ಇಟ್ಟು ಬಂದೀವಿ, ನಿಮ್ಮ ಕಣ್ಣೇನು ಬಗಲಾಗ ಇಟ್ಕೊಂಡ್ರೇನು? ಕಣ್ಣು ಹ್ಯಾಂಗ ಮನ್ಯಾಗ ಇಟ್ಟು ಬರಕ್ ಬರ್ತದ್ರಿ? ಕಣ್ಣು ಇಡ್ಬೋದು ಎಲ್ಲೆಲ್ಲಿ ಗೊತ್ತೇನ್ರಿ? ನಿಮ್ಮ ಸುರ ಸುಂದರ ಈ ಫಿಗರ್ಗಳು ಏನಾವ್ರಿ, ಅಂಥವ್ರ ಮ್ಯಾಗ ಇಡ್ಬೇಕ್ರಿ, ಇಲ್ಲ ಆಂಟಿ ಮ್ಯಾಗ ಇಡ್ಬೇಕ್ರಿ. ಅದಕ್ಕ ಒಂದು ಕಳಿ, ಅದಕ್ಕೊಂದು ಬೆಲೆ.
ನೀನು ಮಾರಿ ನೋಡಿದ್ರ ಹೋಗೋ ನೀನು ಹೋಗಂತೀನಿ. ಏ ಬಾಬ್ಯಾ, ಬಾಯ್ ತೊಳ್ಕೊಂಡ ಮಾತಾಡ. ಅಲ್ಲ, ನನಗ ಹಾದ ನನ್ನ ಗಡಿಗಿನ ಒಡೆದ ನನ್ನ ಕೆನಕೆನ ಮೊಸರೆಲ್ಲ ಮನಪಾಲ ಮಾಡಿದಿ, ಮತ್ತ ನನಗ ಕಬರ್ಗಿ ಐತಿಲ್ಲ ನಿನ್ನ ಮೈಯಾಗ ಅಂತ ಕೇಳ್ತೀಯ?
ಬಾಯವರ, ನಮ್ದು ನಿಮ್ದು ಒಂದೇ ವ್ಯಾಪಾರ ಅಂದ ಬಳಕ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕ್ರಿ.
ಹೇಳ್ರಿ ಸರ.
ಇದ್ರಾಗ ಯಾರ್ದೋ ತಪ್ಪಿಲ್ರಿ, ವಯಸ್ಸಿನ ತಪ್ಪೈತ್ರಿ, ವಯಸ್ಸಿಂದು. ಯಾಕಂದ್ರ ಫುಲ್ ಸೀಸನ್ದಾಗ ಬಂದದ ಗಾಡಿ, ಆರ್ ತಿಂಗಳ ಬಂದದ ನಮ್ ಗಾಡಿ, ಏನಿನ್ ಮುಂದೆ ಚಾಲು ಆಗ್ತದ.
ನಿಂದ ಆರ್ ತಿಂಗಳು ಬಂದಾಗೈತಿ, ನಂದು ಎರಡು ತಿಂಗಳು ಹೊಯ್ಕೋತ ಹೊಂಟೈತಿ.
ಸುರ ಅಲ್ಲಿ
ನಿನ್ನ ಸೀಸನ್ ಚಾಲಾಗೈತಿ, ನಾನು ಸೀಸನ್ ಚಾಲ.
ನಾವಳೆ ಬನ್ನಿವ
ಕಲ್ಕಟ್ಟಂಡಿ
ಸುಮತಿ
ಕರೆನ ಬಿಡೋ ನೀನು ಸುಮ್ಮತ್ತಿ.
ಯಾ ಎಲ್ಲ ಖರೇನೆ ಹತ್ತೀನಿ, ಯಾಕಂದ್ರ ಎರಡೇ ದಿನ ಸಿಕ್ತಿ.
ನಂದಿಲ್
ಶಿರೋಳ ಪೀಸ ನೀ ಬಹಳ ನೈಸ.
ಅವ ಅವ ಅವ
ಯಾಕಂದ್ರ ಇಟ್ಟಲ್ ಚಿಕ್ಕಲ್ ಗುಂಡಿಗೆ ಮಣಸಿದಿ ನಾ ಯಾಕೆ ತಪ್ಪಲ.
ಕೊಡೋದೈತ್ ನೋಡ್ರಿ ಇದು.
ಯಾಕಂದ್ರ ಅವ ಹೆಲಿಕಾಪ್ಟರ, ಫ್ಯಾನ, ಪವರ್ ಬ್ಯಾಂಕ ಎಲ್ಲ ಇಟ್ಟೇ ಮನೆಗೆನವ.
ಹಾ ಹಾ, ನೀ ಏನ್ ಇಟ್ಟು ಮಾಡವ?
ನಾ ನಾ ಏನೂ ಇಲ್ಲ, ನನ್ನ ಬಲ್ಲಿ ಅದ ಮಾಡಕ್ರ ಭಾಳ ಚಂದ ಮಾಡ್ಬೇಕನ್ನಿಸ್ತದ.
ಏನದ? ಹಾ,
ಮಾಡಿದ ಬಳಕ ಯಾಕರೆ ಮಾಡಿ ನಂದಂಗ ಆಗ್ತದ.
ಯಾಕೋ ಹಂಗ್ಯಾಕ ಹಾಕಿರ್ಬೇಕಾದ ಇತ್ತಿತ್ಲಾಗ
ಅದ ಹಂಗೆ ಆಗ್ತದ. ಒಂದು ನಮೂನ ನಿನಗೆ ನೋಡೋಣ.
ವಾಕರ್ಸ್ಕೊಂಡೇನು? ಏ ಬಾಬ್ಯಾ, ನಾ ಮೊಸರು ಮಾರಕ್ ಬಂದಿದ್ದೆ, ನಿಂದೇನೈತಿ?
ನಂದು ಐಸ್ ಮಾರಾಗತ್ತೀನ್ರಿ. ನೀವು ಬಾಬ್ಯಾ ಗೀಬ್ಯಾ ಅಂತ ವಯಸ್ಸಿಗೆ ಬಂದು ಹುಡುಗಗೆ ಹಿಂಗೆ ಮಾತಾಡಬೇಡ್ರಿ. ಯಾಕತ್ತಂದ್ರ ನಾ ನಿಮಗ ಏನೇನು ಮಾಡ್ಬೋದು ಏನೇನು ಮಾಡಬಾರ್ದು ಅಂತ ವಿಚಾರ ಇಟ್ಕೊಂಡು ಮಾತಾಡ್ರಿ. ಪಟ್ನ ಸಿಟ್ಟಿಗೆ ಬರಬೇಡ್ರಿ.
ಏಯ್, ಸಣ್ಣಂಗೆ ಹೆಚ್ಚಿನ ಬಗರಿಕಾಯಿ ಸಡ್ಲ ಬಿಟ್ಟಂಗ ಸಡ್ಲ ಬಿಟ್ಟಂಗ ನೋಡ ಮಗನ, ಒಮ್ಮೆ ಮ್ಯಾಗ ಎತ್ತಿ ಕೊಡಬಾರ ಕೊಟ್ನಿ ಅಂದ್ರ
ಹುಳ್ಳಾಡಕ್ ಬಂದಿರೇನ್ರಿ?
ಯಪ್ಪ, ಏನು ಕುಡ್ಬೇಕತ್ರಿ? ಪಟ್ಟ ಕುಡ್ರಿ, ಸಟ್ಟ ಕೊಟ್ಟ ರಾಷನ್ ಕಾರ್ಡ್ ಕೊಟ್ಟು ಬಿಡ್ತಾ.
ಬಾ ಬಾ.
ಯಾಕಂದ್ರ ದಯಮ್ಮ ಇಲ್ಲೇನ, ಯಾಕಂದ್ರ ಮ್ಯಾನೇಜ್ಮೆಂಟ್ ಮಾಡ್ತಾನ ನಾವ್ ಹಂಗೆ ಅಲ್ಲಿ.
ಅದೇನೈತ್ಲ ಸೋಮಗಾರ ದೇವ್ರಿಗೆ ಏನೋ ಕೊಡ್ತಾರಲ್ಲ, ಏನದು?
ಹಂಗ ಸಿಟ್ಟಿ ಬರಬೇಡ. ಯಾಕತ್ತಂದ್ರ ನೀ ಭಾಳ ನಿನ್ ಸಿಟ್ಟು ತಲೆಗೇರ್ಯದ. ಒಮ್ಮೆ ಈ ಬಾಬುನ ಐಸ ತಿಂದು ನೋಡು. ತಿಂಡಿ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ,
ಅವನ ಐಸ್ ಆರ್ ತಿಂಗಳು ಹೋಗೈತೆ. ನಿನ್ನ ಐಸ್ ನೋಡಿದ್ರ ನನಗೆ ಯಾಕೋ
ಬೋಡ್ಸಿಕೆ.
ಬಿಸಿರಿಕೆ ವಾಕರಿಕ್ ಬರಾಕತ್ತೈತೋ.
ಫಸ್ಟಿಗೆ ನೋಡೋಣ ಹಂಗೆ ಕಾಣಿಸ್ತದ.
ಸೆಲ್ಫಿ ಕೊಡ್ತೀರೇನ್ರಿ?
ಯಾಕಂತಂದ್ರ ನೋಡ್ಲಿಕ್ಕ ಬಹಳ ಸ್ವಾಮಿ ಐಸಿಂಗ್ ಅದ. ಒಂದ್ ಎರಡು ಸಲ ಬಾಯಾಗಿಟ್ಟು ಲೊಚಕ್ ಲೊಚಕ್ಕತ್ತ ಚೀಪಿ ಜಗ್ಗದೆಲ್ಲ ತಿಗಿ ಅಂದ್ರೂ ಹೊಳೆ ತೆಗಿಯಲ್ಲ.
ವಯಸ್ಸು ಬಾಳ ಆಗ್ಯಾವನ್ರಿ?
ಯಾಕಂತಂದ್ರ ಹಂಗದ ಇದು ಮಹಿಮಾ ಕ್ಯಾಡ್ಬೇರಿ ಅದ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ,
ಅಲ್ಲ, ಒಂದ್ ಐದ್ ನಿಮಿಷ ಬಾಯಾಗ ಇಟ್ಕೊಂಡ್ ನೋಡ, ತೆಳಗ್ ತಾನ ಸೋರ್ತಿರ್ತೈತಿ ನೋಡಿ.
ಚೆಲ್ಲಿತೋ
ಎಲ್ಲಿ
ಸೋರ್
ಚೆಲ್ಲಿತೋ
ಮೆಟ್ಟಾಯ್ತೋ ನಿನ್ನ ಐಸ ಅಂತೀನಿ.
ನೋಡು, ಸೋರ್ದದೇ ಚಂದ ಇರ್ತದ ಟೇಸ್ಟ. ತೆಳಗ್ ತೆಳಗ್ ಬೆಳಗದ ನೋಡು, ಮ್ಯಾಗ ಹಂಗಿರ್ಲಕ್ಕ ಇಲ್ಲ.
ಅಯ್ಯಯ್ಯ,
ಎಷ್ಟೇ ಮನಿ ಬಿಲ್ಡಿಂಗ್ ಕಟ್ಟಿದ್ರು ಬಚ್ಚಲ ಮನಿ ಅಡಿಗೆ ಮನಿ ಕರ್ಗ ಇರ್ಬೇಕು.
ಅಂದ್ರೆ ಏನು ಒಳಗಿಂದ ಬೆಳಗೈತಿ ಹೊರಗಿಂದ ಕರ್ರಗೈತಿ ಅಂತೀಯ ನೀ?
ಮೇಡಮ್ ಮಾರ
ಒಂದ್ ಎರಡ್ ಸಲ ಚೀಪ್ ನೋಡಿದು ಇದ್ರ ಮಜಾನ ಬೇರೆ ಬರ್ತದ.
ನನ್ನ ಮ್ಯಾಗ ಇಟ್ಟು ಪ್ರೀತಿ ಇಟ್ಟಿ ಅಂದ ಬಳಕ ನನ್ನ
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ವಾಯರ್ ಕೇಳ್ತನ ಬಾಗ್ಯಾವ.
ವಯಸ್ಸು ಬಾಳ ಆಗ್ಯಾವನ್ರಿ?
ಒಂದ್ ಇಪ್ಪತ್ತೇಳು ಇಪ್ಪತ್ತೆಂಟು ಇರ್ಬೋದು.
ಲಗ್ನ ಆಗೈತೇನ್ರಿ?
ಇನ್ನ ಆಗಿಲ್ರಿ ಎಂಗೇಜ್ದಾಗ ಮಕ್ಕಳ ಮಾಡ್ಬೇಕ
ಮಕ್ಳ ಆಗ್ಯಾವನ್ರಿ?
ಈಗ ಟ್ರೈ ಮಾಡತ್ತ
ಪ್ಲಾನ್ದಾಗ ಇದಾವ್ರಿ.
ಆಪರೇಷನ್ ಆಗೈತೇನ್ರಿ?
ಇದು ಹಾಕ್ಯಾರಿ ಸ್ಟೆಥೋಸ್ಕೋಪ್ ಇದ್ರ ಮ್ಯಾಗ ಹಾಕ್ಯಾರಿ ಸ್ಟಂಟ್ ಸ್ಟಂಟ್.
ನಿಂದ ಬೀಳವಲ್ದು
ಇದು ಲಾಲ್ ಗೋಡ ಕುದುರೆ ಅದ್ರಿ, ಬೀಳ್ತದ ಸ್ವಲ್ಪ ಹಿಂದ ಮುಂದ ಮಾಡೋದಕ್ಕ. ಬೆತ್ತ ನೋಡು ಒಂದ್ ಹನಿ ತೆಳಗ ಪವರ್ಫುಲ್ ಅದು.
ಜಳಕ ಮಾಡಿರೇನು?
ಎಲ್ಲಿ?
ಇವ್ರು ಹಂಗೆ ಬಂದಾರ ಅಫ್ಜಲ್ಪುರದ್ರು.
ಏಯ್ ಬಿಡೋ ಅಂತೀನಿ. ಎಷ್ಟು ಜೀವ ಇಟ್ಟಂದ್ಮ್ಯಾಕ ನಾ ಯಾಕೆ ಹೊಂಡ್ಲಿ ನನ್ನ ರಾಜ್ಕುಮಾರ್ ಅಂತೀನಿ. ನಾನು ಮ್ಯಾಗ ಇಟ್ಟು ಮನಸ್ಸು ಐತಿ ಅಂದ ಬಳಕ ಈ ಐಸ್ ನಾನು ಒಲ್ಲೆನಕ್ಕೋ ಮನಸ್ಸಿಲ್ಲೋ ರಾಜ.
ನಾವ ಹಂಗೆ ಕೊಡಲ್ಲ, ನಿಮ್ ಎರಡು ಕೈಯಾಗ ಕೊಟ್ರಂದ್ರ ನಾವು ನಿಮ್ಗೆ ಐಸ್ ಪೂರಾ ತಿನ್ಲಕ್ ಪರ್ಮಿಷನ್ ಕೊಡ್ತೇವ್ರಿ,
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಇಲ್ಲ ಅಂದ್ರ ನಾವು ಕೊಡಲ್ರಿ ಪರ್ಮಿಷನ್.
ಕಾಗೆನ್ನು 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 ನಿಮ್ಮವ್ ಗೂಗಿ.
ಕಾಗಿ ನಿಮ್ಮಪ್ಪ ಹೋಗಿ
ಯಬಸ್ ಯಬಸ
ಅಂಜಬೇಡ
ಏನಿದು ಶೇಂದಿ ತಂದು ನೆಶೆ ಮಾಡ್ಬೇಕಂತ ಹಿಳ್ಳಿ ಗಣ್ಯನ ಬಲ್ಲಿದು.
ಅಂಜಬೇಡ. ನೋಡಾಕ ತೋಡ್ದಿದ್ರು ಒಳಗ್ ಸಾಂದ್ ಇರ್ತೈತಿ ಅಂಜಕ್ ಹೋಗ್ಬೇಡ.
ಆದ್ರ ತ್ರಾಸ್ ನಮಗ ಆಗ್ತದ, ಯಾಕಂದ್ರ ಬಾಯಿ ಅಡ್ಡಾಲಕ್ಕ ಇಲ್ಲಲ್ಲ ಅದಕ್ಕ.
ಒಳಗ್ ಕೈ ಹಾಕ, ನೀ ಹೆಂಗ ಕೈ ಹಾಕಿ ಹಂಗ.
ಅರ್ಬಿ ಕಳದ್ ಬಾ.
ಇದೇನು ಹೊಸ ನಮೂನಿ ತಂದಿದ್ದು.
ಎಲ್ಲಾರ್ದು ಹಳಿದ ಮಾಡಿದ್ರ ಮತ್ ಹೊಸಾದ್ ಯಾರು ಮಾಡವ್ರ?
ನಾನು ಹೊಸಾದ್ ಮಾಡ್ಬೇಕಂದ್ರೆ ಶಿರೋಳದಿಂದ ತರಿಸಿದವು, ಯಾಕಂದ್ರೆ ದೂದನಿ ಈ ಕಡೆ ಈ ಕಡೆ ಬ್ಯಾಡ.
ಯಾವಾಗ್ಲೂ ಹೊಸಾದ್ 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 ಟ್ರೈ ಮಾಡ್ಕೋತಿರ್ಬೇಕು ಯಾವಾಗ್ಲೂ.
ಕೊಡೋದೈತ್ ನೋಡ್ರಿ ಇದು,
ಇದು ಏನದ ಬೀಜದ ಮಾತದ.
ಕೊಡೋದೈತ್ ನೋಡ್ರಿ ಇದು.
ಪಟ್ನ ತಗೋ, ಕೈ ಕೈ ಹಾಕ
ಸಸ್ತದಾಗ
ಈಗ ಹೂವ
ಸಿಗ್ತೈತಿ ತಗೋ, ಕೈ ಹಾಕ.
ಯಾಕೋ ಏನಾಯ್ತು?
ಮೊಸರು ಯಾಕೋ ಸ್ವಲ್ಪ ಹುಳಿ ಹುಳಿ ಆಗ್ಯದ. ಶೇಷಿರ್ ಕಡ್ದು ಬಂದಿ ಏನೇನ್ ಮಂದಿ ಬಕ್ಕುಳ ಕಾಲ್ ಆಡ್ಸಿ ಕೈ ಆಡ್ಸ್ಯಾರ,
ಆ ನಿಂದ ಬಾರಿ ಐತೆನ? ನಿನ್ನ ಆಯ್ಸು ಬರೇ ಹುಳಿ ಹುಳಿ ವಾಕರ್ಕ್ ಬರಾಕತ್ತೈತಿ.
ಒಳಗ್ ಮೆತ್ತಗಿರ್ತದ ನೋಡು.
ಇನ್ನಟ್ಟು ಒಳಗ್ ಕೈ ಹಾಕ ನನ್ನ ಹಿಡಕ್ ಬಾ ಬಾ ಕುಂಡ್ರ ಬಾ.
ಅದು ಸೆಕೆಂಡ್ ಸೆಕೆಂಡ್ ಫಸ್ಟ್ ಸ್ಟೇಜ್ ಏನಂದ್ರೆ ಸ್ಮೂತ್ದಾಗ ಹೋಗ್ಬೇಕು.
ಬಾ
ಒಮ್ಮೆ ಹೋಗೋಣ ಜಾಡ್ಸಿ ಓದಿತ್ತದ.
ಆಮ್ಯಾಗ ಏರ್ಸ್ಬೇಕು ಕುದ್ರಿ.
ಕುರ್ಕುರಿ ಅದಾವೇನ್ರಿ?
ಹುರುಪ್ ಇದ್ದಾಕ್ರಿ ಏರ್ಸ್ಬೇಕು. ಈಗ ಹುರುಪ ಸುರುದಾಗದ.
ಒಳಗ್ ಕೈ ಹಾಕಿ ಗಟ್ಟಿ ಅನ್ ಸಿಗ್ತೈತಿ.
ನಮ್ಮ ಮಾಲಕರು ಬೈತಾರ, ಅಪ್ಪಣಮ್ಮ ಹೇಳ್ಯಾರ ಸ್ವಲ್ಪ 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 ಬಿಡು ಅಂದಾರ.
ಏನಂತ
ಒಮ್ಮೆ ಬಿಟ್ಟಿ ಶಾರ್ಟ್ ಮಾಡ್ತಾರ, ಪ್ರೆಷರ್ ಭಾಳ ಹಿಂದ.
ಜಗ್ಬೇಕನ?
ಹಾ, ಅದ್ರಾಗೆ ಮಜಾ ಭಾಳ.
ಹೆಂಗ್ ಮಾಡಿ ಬರೋ ಮುಂದ್ ಹಗ್ಗ ತಗೊಂಡ್ ಒಟ್ಟು ಜಕ್ಕೋತ ನಿಂದಿರ್ತಾನ.
ಜಗ್ಗಲ್ಲ ನಾ ಡಿಲ್ಲ ಬಿಟ್ಟು ಬಿಡ್ತಾ ಏನಾತ ಅಲ್ಲಿ.
ಕೈ ಹಾಕಿದಿ
ಕೈ ಹಾಕಿನ ಕರ್ರೆ ಭಾಳ ಇದು ಅದ ಅಡ್ಡಾಲ ಕೈ ಅದ.
ಯಬಸ್ ಯಬಸ್
ಬಕ್ಕುಳ ಮಂದಿ ಕೈ ಆಡ್ಸ್ಯಾರ ಅಂತ ನನಗೆ ಡೌಟ.
ಫಸ್ಟ್ ಟೈಮ್. ಹಾ, ನನ್ನ ಕಡೆಗೆ ನೋಡಾಕ್ ಬಂದಿದ್ದೆ ನೀ?
ಒಂದ್ ಸಲ ನೋಡ್ರ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಕ.
ಮೂವತ್ತಾರದ ಇದು, ಮೂವತ್ನಾಲ್ಕಲ್ಲ.
I am a big fan of Mia Khalifa, ನೀ ಸೈಡ್ ಸೇರಿಪ.
ಇಲ್ಲ, ಈಕಿ ಆಕಿ ಈಕಿ ಬರ್ತಾಳಲ್ಲ ಯಾರು ಇನ್ಸ್ಟಾಗ್ರಾಮ್ದಾಗ ಕಿಪ್ಪಿ ಕಿಪ್ಪಿ ಆಮೇಲೆ ಪಾಟಿ ಪಾ ಪಾ ಪಾ.
ಯಾವಾಗ ಹಂಗಲ್ಲ ನಕ್ಕಿ, ಹಂಗಂತಾಳ ನಕ್ಕಿ. ಬನ್ನಿ ಬನ್ನಿ ಜನರೇ, ಹಿಂಗ ನಾನು ಮರಯ ಅಂತೀನಿ. ಹೋಗ್ಬಿಡು ಬಬ್ಯಾ, ಎಷ್ಟ್ ಟೈಮ್ ಮ್ಯಾಗ ಆಸೆ ಇಟ್ಟು ಅಂದ್ ಬಳಕ ನಿನ್ನ ಆಯಸ್ಸು ಒಳ್ಳೆ ನಕ ಮನಸ್ಸಿಲ್ಲ ಆಯ್ತಾ?
ಈಗ ನೋಡಿ, ಈಗ ನಾವು ಬೆಕ್ಕ ನಾಯಿ ಹಂಗ ಜಗಳಾಡೋದು ಬೇಡ.
ಹಾ
ಕೋಳಿ ಹುಂಜಾಗ ಯಾವಾಗ ಬೇಕಾದ ಕೂಕಲ್ಕ ಬರ್ತದ ನನಗೆ.
ಹೌದಾ?
ಎಲ್ಲಿ ಬೇಕಾದಲ್ಲಿ ಫಂಕ್ ಹಾರ್ಸೋದು ಕೂಕೋದು.
ಒಮ್ಮೆ ಕುಕ್ಕಿ ನೋಡ್ಲಾ ಕಟ್ಟ ಮಾಡಿರ್ತಾನ ನಾನು.
ಏ ಯಾರ?
ನೀ ಒಮ್ಮೆ ಕೂಕಿದ್ರೆ ನಾನ್ ನಿಂಬೆ ನತ್ತಿ ಆ ಕಡೆ ಬಂದ ಅನ್ನೋದು.
ಏಯ್,
ಮತ್ತೆ ನಮ್ಮ ಅಣ್ಣ ಮ್ಯಾಟ್ ತೊಗೊಂಡ್ ಬರ್ತಾನೆ ಈ ಕಡೆ.
ಅಂತ ಕೇಸ್ ನಾವಲ್ಲ.
ನಾಲ್ಕೈದು ಗಾಡಿ ಅವ ನಾ ಬೇಕು.
ನಿಮ್ಮಂತವ್ರನ್ನ ಎಲ್ಲಿ ಬಗ್ಗಿಸಿ ಯಾವ ಊರಾಗ ಬಗ್ಗಿಸಿ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟು ಹೋಗಿರ್ತೀವಿ ನಾವು.
ಇಡ್ತೀರಿ ಇಡ್ತೀರಿ ಇಡ್ತೀರಿ.
ಯಪ್ಪಾ, ನಂದು ದೈವ ತೆರೆಯೋ ಕಾಲ್ ಬಂದಂಗ ಕಾಣ್ತೈತಿ.
ಓ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಹಂಗಿದ್ದಲ್ಲಿ ಉತ್ತರ ಕರ್ನಾಟಕ ಹೆಸರು ಐತಿಯಪ್ಪ. ನಿಮ್ಮಂತವ್ರ ದಿನಕ್ಕೆ ಒಬ್ಬೊಬ್ರು ಓಡಿಸ್ಕೊತ ಹೋಗಿನಿ ಅಂದ್ರ ಹೊಯ್ಕೊತ ಕುಂಡಿರ್ತಿದ್ವಿ.
ಅದಕ್ಕೆ ಹೇಳಿನಲ್ಲ ನಾ. ಇರ್ಲಿ ಇರ್ಲಿ ಇರ್ಲಿ, ನಮ್ಗೆ ಗೊತ್ತದ, ಬಸವಣ್ಣ ಗೊತ್ತದ.
ಮತ್ತೆ ತಡ ಮಾಡ್ತೀರ ನೀನ್ ಹೊಡಿ ಅಂದ್ರ ನಾನು ಬಿಡ್ತೀನಿ.
ಯಬಸ್ ಯಬಸ್.
ಹೊಡಿ ಶಾವಂಗೆ ಮಾಜಿಗೆ ಹಂಗಾದ್ರ
ಕಟ್ಟಿ ಕಟ್ಟಿ
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ.
ಹಂಗಾದ್ರೆ ಹೊಡಿ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನೀ ಯಾವ್ರಾಕ್ಯವ?
ನೋಡೋದಕ್ಕಿಪ್ಪ ಲಸ್ಮವ್ವ
ನಿನ್ ಹೆಸರ?
ಏಟ್ ಮಾಡಿ ಪೇಮೆಂಟ್,
ಬಾಳ ಐತಿ
ಏಟ್ ಮಾಡಿ ಪೇಮೆಂಟ್.
ಬಾಳ ಐತಿ.
ಭಾಳ ಕೊಟ್ರ ಕಮ್ಮಿನೇ, ಯಾಕಂದ್ರ ಅವ್ರು ಹಂಗಾರ ಅವ್ರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಬೆಳಗ್ಗೆ ನಿನ್ನ ಮನೆ ದೇವರ ಕೊಡ್ತೈತಿ.
ಏನ್ ನಾಚಿಗೇಡವ.
ಅವ ನಿಮ್ಮ ಮೈದನವ.
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಲಿತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಲಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆನಕಿ ಕೆನಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ ಬಿಚ್ಚಿ ಹೇಳ ನನ್ನ ಗೆಳತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನನ್ನ ಕಾಡದಿ, ಅಂತರಂಗದೊಳಗೆ ನೈದಿ, ಬಿಚ್ಚಿ ಹೇಳ ನನ್ನ ಒಡದಿ. ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ, ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗಳಿತಿ. ಲ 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 ಲ.
ತಿಂಡಿತ್ತಂದ್ರ
ನೆಕ್ಸ್ಟ್ ಪ್ರಶ್ನೆ ನೋಡಮ್ಮ.
ಬರ್ಲಾ?
ಬರ್ತಿ.
ಟಾಟಾ.
ಮನ್ಸೇ ಬರ್ಲ ಹೋಲಕ್ಕ.
ಸುಮ್ ಹಾಸ್.
ಯಾಕಂತಂದ್ರ ಸ್ವಾಮಿದ್ ನೋಡ್ಬೇಕಂತೆ ಬಹಳ ಮಂದಿ ಅದ. ಇದ್ರಾಗ ಯಾಕೆ ನಾಟಕ ಆಗ್ಯಾವ, ಇದು ಮೂರನೇದ ತಿಂಡಿಲ ಆಗ್ಬೇಕಾಗ್ಯದ. ಏನ್ ಬಾರಿಸ್ತಿ ಇವತ್ತು ಬಾರ್ಸ್.
ತಂಡ್ಯಾಗ ತಿಂಡಿ ಬಿಡಿಸು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ.
ಅರ್ಬಿ ಕಳೆದು ಬಾ.
ಏಯ್.
ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ.
ನಾವಳೆ ಬನ್ನಿವ.
ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ಎಬಸ್ ಎಬಸ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರುತ್ತಳ ಬರ ಮನೆಯ ಬಾಗಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ಬೆಳಗೈತಿ ಸಣ್ಣಗ ಲವ್ ಸ್ಟೋರಿ, ಮನಸ ಕತ್ತಲಗಿ ಚೋರಿ, ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತ ನನ್ನ ಅನ್ನುವಂಗ ಸಂಸಾರಿ.
ಬಡಿವಾರ ಮಾಡ್ತಾಳ ಬಜ್ಜಾರಿ, ಗುಣದಾಗ ಪಟ್ಟ ಬಂಗಾರಿ ಬಂಗಾರಿ ವರಸನ್ನಕ್ಕೆ ಕಡಿಮೆ ಇಲ್ಲದಂಗದಳದಾರಿ. ಈಕಿಗೆಲ್ಲ ನೋಡಿರ ಎಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ, ಅಕೈತಿ ಬಂಗಾರಿ ಹೆಂಗ ಮಾಡಿ. ಕೆಂಪಾನ ಹೆಣ್ಣಾಗಿ ನೆಂಪಿಗೆ ಬರಲಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಪು ಹಚ್ಚಿ ತೊಳೆದಳ ಏನ ಚಂದ ಕಾಣತವ ಕೂದಲ. ಲಾ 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 ಲಾ.
ಆಯ್ತು ರಾಜ, ಬರ್ತೀನಿ. Tata, bye bye, tata, tata, bye bye,
Tata, bye bye, see you, love you,
ಕೊಡದೈತ್ ನೋಡ್ರಿ ಇದು,
bye bye.
ಕೊಡದೈತ್ ನೋಡ್ರಿ ಇದು.
you.
ನನ್ನ ಭಯ.
ಬಾಯ್ ಮಾಡ್ರೇನ್ರಿ?
ಕೊಡಾಗತ್ತಿ ಯಾರು ಯಾರಿಗಾರ ಕೊಡ್ತಾರ, ಕೊಡಾಗಲಕ್ಕ ಸಮಾಧಾನಕರ ಬಹುಮಾನ ಇದ್ದೇ ಇರ್ತದ. ಈಗ ಬೊಪ್ಪರಿ ಬಸ್ಲಿಂಗಿ ಈಗ ಜರ ಹಾದಿಗೆ ಬತ್ರಿ. ಇದಕ್ಕ ಮುಂದ ಮುಂದ ಪೂರಾ ಸಜ್ಜಿ ತರ್ತೀನಿ.